ಚಿರಂಜೀವತ್ವ ಒಂದು ಶಾಪ. ಅಂದರೆ ನಾನು ತುಂಬ ವರ್ಷ ಬದುಕಬೇಕು, ಹಾಗಿದ್ರೆ ತುಂಬ ಖುಷಿಯಾಗಿರ್ತೀನಿ ಅಂತೆಲ್ಲ ಅಂದ್ಕೊಳ್ತಾ ಇರೋರು ಒಂದ್ಸಲ ಈ ಕತೆ ಕೇಳಿ. ಒಂದು ಪುಟ್ಟ ಹಳ್ಳಿ, ಅಲ್ಲೊಬ್ಬ ಜಂಗಮ, ಆತ ಸಿದ್ಧ ಪುರುಷ ಅನ್ನೋ ಹಾಗೆ ಊರವರೆಲ್ಲ ಒಪ್ಪಿದ್ರು. ಅವನ ಸಿದ್ಧಿಯನ್ನು ತಿಳಿಸುವುದಕ್ಕೆ ಊರ ಹಿರಿಯರು ಹಲವಾರು ಪವಾಡಗಳ ಘಟನೆಗಳ ಸರಮಾಲೆಯನ್ನೇ ನೀಡ್ತಾ ಇದ್ರು. ಊರ ಮಂದಿಗೆಲ್ಲ ಆತ ಸಿದ್ದಪ್ಪ ಗುರು. ಆ ಗುರುವಿಗೆ ಒಂದಿಷ್ಟು ಜನ ಶಿಷ್ಯರು. ಅವರು ಗುರು ಹೇಳೋದನ್ನು ಕೇಳ್ತಾ ಅವರು ಹೇಳಿದಂತೆ ನಡೀತಾರೆ. ಗುರುವಿಗೆ ವಯಸ್ಸಾಯಿತು, ತನ್ನ ಅಂತ್ಯಕಾಲ ಹತ್ತಿರಕ್ಕೆ ಬಂತು ಅನ್ನಿಸ್ತು. ಆಗ ತಮ್ಮ ಶಿಷ್ಯರನ್ನೆಲ್ಲ ಕರೆದು, ನನ್ನ ಇಹಲೋಕದ ಕಾರ್ಯ ಮುಗಿಯುತ್ತಾ ಬಂದಿದೆ, ನಾನಿನ್ನು ಕೈಲಾಸಕ್ಕೆ ಹೊರಡಲು ಸಿದ್ಧನಾಗುತ್ತಿದ್ದೇನೆ, ನನ್ನಲ್ಲಿ ಏನನ್ನಾದರೂ ಕೇಳಿಕೊಳ್ಳೋದಿದ್ದರೆ ಈಗಲೇ ಕೇಳಿಕೊಳ್ಳಿ ಅಂದರು. ಊರ ಜನರಿಗೆ, ಶಿಷ್ಯರಿಗೆ ತುಂಬ ದುಃಖ ಆಯಿತು. ಗುರುಗಳು ಸಮಾಧಾನ ಮಾಡ್ತಾ, ಚಿಂತಿಸುವುದು ಬೇಡ, ದೇಹಕ್ಕೆ ಸಾವುಂಟು, ಆದರೆ ಆತ್ಮಕ್ಕಿಲ್ಲ ಅಂದರು. ಗುರುಗಳು ತಮ್ಮ ಗುರುವಿನ ಸಮಾಧಿಯ ಮುಂದೆ ದೀಪ ಹಚ್ಚಿ ಭಜನೆ ಮಾಡಿ ನಂತರ ಪ್ರಾಣತ್ಯಾಗ ಮಾಡಲಿಕ್ಕೆ ನಿರ್ಧರಿಸ್ತಾರೆ. ಆಗ ಸಮಾಧಿಯ ಮುಂದೆ ಹೋಗಿ ನೋಡಿದ್ರೆ ಪ್ರಣತಿಯಲ್ಲಿ ಎಣ್ಣೆ ಇರೋದಿಲ್ಲ. ಶಿಷ್ಯರು ಆಶ್ರಮದಲ್ಲಿ ಹುಡುಕಾಡಿದ್ರೆ ಎಣ್ಣೆಯೆಲ್ಲ ಮುಗಿದು ಹೋಗಿದೆ. ಒಬ್ಬ ಶಿಷ್ಯನನ್ನು ಕರೆದು ಅಂಗಡಿಗೆ ಹೋಗಿ ಸ್ವಲ್ಪ ಎಣ್ಣೆಯನ್ನು ತಂದು ಹಾಕಲಿಕ್ಕೆ ಹೇಳ್ತಾರೆ. ಈ ಶಿಷ್ಯ ಅರೆ ಬಂದ ಮಡಿಕೆ ಕಾಳಿನ ಹಾಗೆ, ಅದರೊಂದಿಗೆ ಸ್ವಲ್ಪ ದುಡುಕು ಬೇರೆ. ಸಂದರ್ಭದ ಆಳವನ್ನರಿಯದೆ ಗುರುಗಳಿಗೆ ಪ್ರಶ್ನೆ ಮಾಡ್ತಾನೆ. ಗುರುಗಳೇ, ನೀವೇ ದೇಹ ನಶ್ವರವೆಲ್ಲ ಹೇಳ್ತೀರಿ, ಅದರಲ್ಲೂ ಯಾರ ಆಯುಷ್ಯ ಯಾವಾಗ ಮುಗಿಯುವುದಂತ ಹೇಳೋದು ಅಸಾಧ್ಯ ಅಂತ ತಿಳಿದಿದ್ದೀರಿ, ತಿಳಿಸಿದ್ದೀರಿ. ಅಂಥದ್ರಲ್ಲಿ ಎಣ್ಣೆಯನ್ನು ತಂದು ಪ್ರಣತಿಗೆ ಹಾಕುವವರೆಗೆ ನಾನು ಬರ್ ಬದುಕಿರ್ತೀನಿ ಅನ್ನುವಂಥ ಭರವಸೆ ಏನು? ಗುರುಗಳು ನಕ್ಕು ನೋಡಿದ್ರು. ನಿನಗೆ ನಾನು ಅಭಯ ಕೊಡ್ತೇನೆ, ನೀನು ಎಣ್ಣೆ ತಂದು ಹಾಕುವವರೆಗೂ ನಿನಗೆ ಮರಣ ಬರೋದೇ ಇಲ್ಲ, ಸಂಶಯ ಬೇಡ ಅಂದು. ಶಿಷ್ಯನಿಗೀಗ ತುಂಬ ಸಂತೋಷ ಆಯಿತು. ತಾನು ಎಣ್ಣೆ ತಂದು ಹಾಕುವವರೆಗೆ ಸಾಯೋದಿಲ್ಲ ಅಂದರೆ ತನಗೆ ಅಮರತ್ವ ಸಿಕ್ಕಂತಾಯಿತು ಅಂದ್ಕೊಂಡ. ಎಣ್ಣೆ ತರದೆ ಹೋದರೆ ನನಗೆ ಸಾವೇ ಇಲ್ಲ ಅಂದ್ಕೊಂಡ. ಶಿಷ್ಯ ಮರಳಿ ಬರುವುದೇ ಇಲ್ಲ. ಗುರುಗಳು ಸ್ವಲ್ಪ ಹೊತ್ತು ಕಾಯ್ದು ಬೇರೆ ಶಿಷ್ಯರನ್ನ ಕಳುಹಿಸಿ ಎಣ್ಣೆ ತಂದು ದೀಪ ಹಚ್ಚಿ ಭಜನೆ ಪೂರೈಸಿ ನಿರ್ಧಾರಿತ ಸಮಯಕ್ಕೆ ದೇಹವನ್ನು ಬಿಡ್ತಾರೆ. ಎಣ್ಣೆ ತರದೆ ಹೋದ ಶಿಷ್ಯ ಬೇರೊಂದು ಊರಿಗೆ ಹೋಗ್ತಾನೆ. ಯಾವ ಯಾವುದೋ ಕೆಲಸ ಮಾಡ್ತಾನೆ. ಸಣ್ಣ ವಯಸ್ಸಿನಲ್ಲಿ ದೇಹ ರೋಗಗಳ ತವರಾಗ್ತದೆ. ಒದ್ದಾಡಿ ಒದ್ದಾಡಿ ಜೀವ ಹಣ್ಣಾಗ್ತದೆ. ಆದರೆ ಸಾವು ಬರೋದಿಲ್ಲ. ಭಗವಂತ, ಸಾಕು ದೇಹದ ಅವಸ್ಥೆ, ಸಾವು ಕೊಡು ಅಂತ ದೀನನಾಗಿ ಬೇಡ್ತಾನೆ.
ಎಲ್ಲರಿಗೂ ಅಚ್ಚರಿ, ಇವನು ಬದುಕುವುದಾದರೂ ಹೇಗೆ ಅಂತ. ಅವನಿಗೆ ತೊಂಬತ್ತೈದು ವರ್ಷ ವಯಸ್ಸಾಗ್ತದೆ. ಹಾಸಿಗೆಯನ್ನು ಬಿಟ್ಟೇಳಲಾರದೆ ಮನೆಯವರಿಗೆ ಆಪ್ತರಿಗೆ ಭಾರವಾಗಿ ಎಲ್ಲರಿಗೂ ಬೇಡವಾಗಿ ನರಳುತ್ತಿರುವಾಗ ಥಟ್ಟನೆ ತಾನು ತನ್ನ ಗುರುಗಳಿಗೆ ಮಾಡಿದ ನಂಬಿಕೆಯ ದ್ರೋಹ ನೆನಪಾಗ್ತದೆ. ತಕ್ಷಣ ತನ್ನ ಮಿತ್ರರಿಗೆ ನಿಜವಾದ ಸಂಗತಿ ತಿಳಿಸಿ ಅವರೊಂದಿಗೆ ಗುರುಗಳ ಸಮಾಧಿಯ ಬಳಿಗೆ ಹೋಗಿ ಪ್ರಣತಿಗೆ ಎಣ್ಣೆ ಸುರಿತಾನೆ. ಜನರೆಲ್ಲ ನೋಡುತ್ತಿರುವ ಹಾಗೆ ಅಲ್ಲಿಯೇ ಕುಸಿದು ಬಿದ್ದು ಪ್ರಾಣವನ್ನು ಬಿಟ್ಟು ಮುಕ್ತನಾಗ್ತಾನೆ. ಆತ್ಮೀಯರೇ, ಇದೆಷ್ಟು ಅರ್ಥಪೂರ್ಣ ಕತೆ ನೋಡಿ. ಇದೊಂದು ಜಾನಪದ ಕತೆ. ಚಿರಂಜೀವಿಯಾಗಬೇಕೆಂಬುದು ಮಾನವನ ಹಂಬಲಗಳಲ್ಲಿ ಪ್ರಮುಖವಾದಂತು. ಆದರೆ ಮನಃಶುದ್ಧಿ ಇಲ್ಲದ ಚಿರಂಜೀವತ್ವ ವರವಾಗದೆ ಶಾಪವೂ ಆದೀತು. ಉದಾಹರಣೆಗೆ ಅಶ್ವತ್ಥಾಮನ ಕತೆ, ಸ್ವಲ್ಪ ಮಟ್ಟಿಗೆ ಭೀಷ್ಮರ ಕಥೆಯೂ ಹಾಗೆ. ಶುದ್ಧ ಮನಸ್ಸಿನ, ಯಾರಿಗೂ ಅಪಚಾರ ಮಾಡದ ಜೀವ ಸ್ವಲ್ಪ ಕಾಲವಿದ್ದರೂ ಸಾರ್ಥಕ. ಅದಿಲ್ಲದೆ ದೀರ್ಘಾಯಸ್ಸು ಶಾಪ. ಯಾಕಂದರೆ ಈ ಉದ್ದ ಜೀವನದ ಪ್ರತಿ ಕ್ಷಣವನ್ನು ಪಾಪ ಪ್ರಜ್ಞೆ ಕೂಗ್ತಾನೇ ಇರುತ್ತೆ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.